ಒಂದೊಂದು ಸಲ ಅದ್ಭುತ ಘಟನೆಗಳು ನಡಿಬೇಕಾದ್ರೆ ಕಲ್ಪನಾತೀತವಾದ ವೇಗದಲ್ಲಿ ನಡೆದು ಹೋಗ್ತವೆ. ವಾಲ್ಮೀಕಿಗಳಿಗೆ ಆದದ್ದು ಅವತ್ತದು. ನಾರದರು ಬಂದದ್ದೇ ಒಂದು ಅಪರೂಪ. ವಾಲ್ಮೀಕಿಗಳನ್ನ ಗುರುವಾಗಿ ಬೋಧಿಸಿದವರು ನಾರದರು. ಅಂಥ ಗುರುಗಳಾದ ನಾರದರು ತಾವಾಗೇ ಬಂದ್ಬಿಟ್ರು. ಮಾತಾಡಿದ್ರು ಇವ್ರ ಹತ್ರ. ಮಾತಾಡಿ ಇಡೀ ರಾಮಾಯಣದ ಕಥೆಯನ್ನೇ ಹೇಳಿ ಹೋಗ್ಬಿಟ್ರು. ಅದಾದ ತಕ್ಷಣ ರಾಮಾಯಣದ ಕಥೆ ಗುಂಗಿನಲ್ಲೇ ವಾಲ್ಮೀಕಿಗಳು ಸ್ನಾನಕ್ಕೆ ಹೋದ್ರು ತಮಸಾ ನದಿಗೆ. ಅಲ್ಲಿ ನಿಸರ್ಗ ರಾಶಿಯನ್ನು ನೋಡ್ತಾ ಮೈ ಮರೆತಾಗ ಅಲ್ಲೊಂದು ಕ್ರೌಂಚ ಪಕ್ಷಿಗಳು ಗಂಡು ಹೆಣ್ಣು ಸುತ್ತಾಡ್ತಾ ಇತ್ತು. ನೋಡಿದ್ರು. ಒಂದಕ್ಕೊಂದು ಅತ್ಯಂತ ಕಾಮಮೋಹಿತವಾದಂತಹ ಎರಡು ಪಕ್ಷಿಗಳನ್ನು ನೋಡ್ತಾ ಸಂತೋಷ ಪಡ್ತಾ ಇದ್ರು ವಾಲ್ಮೀಕಿಗಳು. ಆಗ ಯಾವನೊಬ್ಬ ಬೇಡ ಬಾಣ ಹೊಡೆದ, ಆ ಗಂಡು ಹಕ್ಕಿ ಕೊರಳು ಕತ್ತರಿಸಿ ರಕ್ತದಿಂದ ಕೆಳಗೆ ಬಿತ್ತದು, ಒದ್ದಾಡಿ ಸತ್ತೋಯ್ತು. ಆ ಹೆಣ್ಣು ಹಕ್ಕಿ ಬಂದು ಗೋಳಾಡ್ತಾ ಇತ್ತು. ಇದನ್ನು ಕಂಡ್ರು ವಾಲ್ಮೀಕಿಗಳು. ಅವ್ರಿಗೆ ಸಿಟ್ಟು ಬಂತು, ಬೇಜಾರಾಯ್ತು. ಅರೇ ರೇ, ಈಗ ಕಾಮಮೋಹಿತವಾದಂತಹ ಎರಡು ಪಕ್ಷಿಗಳಲ್ಲಿ ಒಂದು ಕೊಂದು ಹಾಕ್ಬಿಟ್ನಲ್ಲ, ಬೇಡ, ಇವನು ತಪ್ಪು ಕೆಲಸ ಮಾಡಿದ, ಧರ್ಮದ ಕೆಲಸ ಮಾಡಿದ ಅಂತ. ತಕ್ಷಣ ಉಕ್ಕಿ ಬಂದ ಕರುಣಾ ರಸದಲ್ಲಿ ಒಂದು ಶಾಪ ಕೊಟ್ಬಿಟ್ರು. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮ ಶಾಶ್ವತಿ ಸಮಾಹ ಯತ್ ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ ಅಂತ ಹೇಳಿ ಶಾಪ ಕೊಟ್ರು. ಶಾಪ ಅಂತ ಅನ್ಕೋಬೇಕು ಅದನ್ನು. ಏನಾಗಿದ್ರೆ ಬೇಡ, ನೀನು ಕಾಮಮೋಹಿತವಾದ ಪಕ್ಷಿಗಳಲ್ಲಿ ಒಂದನ್ನು ಕೊಂದಿದ್ದೀಯಾ, ಆದ್ದರಿಂದ ಹೆಚ್ಚು ದಿವಸ ಬದುಕಬೇಡ ನೀನು ಅಂತ ಶಾಪ ಆದಂಗಾಯ್ತದು. ಆದರೆ ನಿಜವಾಗ್ಲೂ ಬಂದು ದುಃಖದಿಂದ ಬಂದಂಥ ಮಾತದು. ದುಃಖದಿಂದ ಬಂದಂಥ ಮಾತು ಶಾಪ ಆಗ್ಬಿಡ್ತು ಅಂತ. ಆದ್ರೆ ಅಂದ ಮೇಲೆ ವಿಚಾರ ಮಾಡಿದ್ರು ಅವರು, ತಪ್ಪು ಮಾಡಿದೆ ನಾನು, ಛೇ, ಬೇಡನ ಕೆಲಸನೇ ಅಲ್ವಾ ಅದು, ಪ್ರಾಣಿ ವಧೆ ಮಾಡೋದು, ತೊಗೊಂಡೋಗೋದು. ಅವನು ತನ್ನ ಕೆಲಸಕ್ಕೆ ತೊಂದರೆ ಆಯ್ತಲ್ಲ, ನಾವು ಬೇಡ ಹೊಡಿಬೇಡ ಅಂದ್ರೆ ಏನ್ ಮಾಡ್ತಾನ ಅವನು, ಅವ್ನು ಬದುಕೋದು ಹೇಗೆ, ಅವ್ನು ಮಾಡಿದ ಕೆಲಸ ಸರಿ ಅಲ್ವಾ, ನಾನು ಶಾಪ ಕೊಟ್ಬಿಟ್ನಲ್ಲ, ನಾನು ಕೋಪದ ಭರದಲ್ಲಿ ದುಃಖದ ಭರದಲ್ಲಿ ಶಾಪ ಕೊಟ್ಬಿಟ್ನಲ್ಲ ಅಂತ ಅನ್ಕೊಂಡ್ರು. ಹಾಗೆ ಇನ್ನೊಂದು ನೋಡ್ಕೊಂಡ್ರು, ಇದೊಂದೆಷ್ಟು ಚೆನ್ನಾಗಿರೋ ಛಂದಸ್ಸು ಬಂದ್ಬಿಡುತ್ತಲ್ಲ, ಇದು 32 ಅಕ್ಷರಗಳ ಛಂದಸ್ಸು, ಅನುಷ್ಟುಪ ಛಂದಸ್ಸು ಬಂದ್ಬಿಡ್ತು, ವೇದದಲ್ಲಿ ಮಾತ್ರ ಇರುವಂತಹದ್ದು, ನಾವೇನು ಕಾವ್ಯದಲ್ಲಿ ಬಳಸಿಲ್ಲ, ಇದನ್ನ ಬಂದ್ಬಿಡ್ತಲ್ಲ ಅಂತ. ಆ ಭಾರದ್ವಾಜ ಶಿಷ್ಯ ಕೂಡ ಹೇಳ್ದ, ಹೌದು ಗುರುಗಳೇ, ಅದ್ಭುತವಾದಂಥ ಶ್ಲೋಕ ಇದು, ಅನುಷ್ಟುಪ ಛಂದಸ್ಸಲ್ಲಿ ಬಂದ್ಬಿಡ್ತು ಅಂತ. ಆಮೇಲೆ ಸ್ನಾನ ಮಾಡಿ ವಾಪಸ್ ಬರ್ಬೇಕಾದ್ರೆ ತಲೆಯಲ್ಲಿ ಅದೇ ಇತ್ತು ಅವರಿಗೆ, ಆ ಪದ್ಯ ಬಂದ್ಬಿಡುತ್ತಲ್ಲ ನನ್ನ ಬಾಯಿಂದ, ಶ್ಲೋಕ ಬಂದ್ಬಿಡುತ್ತಲ್ಲ, ಅದು ದುಃಖದಿಂದ ಬಂದಂತ ಶ್ಲೋಕ ಅಂತ. ಅದಕ್ಕೆ ಹೇಳ್ತಾರೆ ಶೋಕ ಹೋಗಿ ಶ್ಲೋಕ ಆಯಿತು ಅಂತ.
ವಾಪಸ್ ಬಂದರು. ಆ ಗುಂಗಲ್ಲೇ ಇದ್ದಾರೆ. ಮಾ ನಿಷಾದ ಆ ಪದ ತಲೆಯಲ್ಲೇ ಗುಂಗುತ್ತಾ ಇದೆ. ಆ ಹೊತ್ತಿಗೆ ಬ್ರಹ್ಮದೇವರು ಬಂದರು. ನೋಡಿ ಹೇಗೆ, ಮೊದಲು ನಾರದರು, ನಾರದರ ನಂತರ ಬ್ರಹ್ಮದೇವರು ಬರಬೇಕು. ಅಪರೂಪ ಅಲ್ವಾ ಬ್ರಹ್ಮದೇವರು ಬರೋದು. ಬಂದಾಗ ಅವ್ರು ಪೀಠ ಹಾಕೊಟ್ಟು ತಾವು ಕೂತ್ಕೊಂಡು ಮಾತಾಡಿದಾಗ ಬ್ರಹ್ಮದೇವರಿಗೆ ಅನಿಸ್ತು, ಈ ಮನಸ್ಸಲ್ಲಿ ಏನೋ ಆಗ್ತಾ ಇದೆ ಅಂತ. ಅವ್ರು ಹೇಳಿದ್ರು, ಹೌದು ಹಿಂಗಾಯ್ತು, ಕ್ರೌಂಚ ಪಕ್ಷಿ ಒಳಗೆ ಗಂಡು ಪಕ್ಷಿ ಕೊಂದಾಯ್ತು, ಆ ಹೆಣ್ಣು ಪಕ್ಷಿ ಅಳೋದನ್ನು ಕಳಿದ ಮನಸ್ಸಿಗೆ ಕರುಣಾರ ಸೌಖ್ಯ ಬಂತು, ಹಿಂಗೆ ಶಾಪ ಕೊಟ್ಬಿಟ್ಟೆ ಅಂತ. ಅದಕ್ಕೆ ಬ್ರಹ್ಮ ಹೇಳ್ತಾನೆ, ಇಲ್ಲಪ್ಪ, ನಾನೇ ಸರಸ್ವತಿಗೆ ಹೇಳಿದ್ದೆ ನಿನ್ನ ಬಾಯಲ್ಲಿ ಕೂತ್ಕೊಂಡು ಒಳ್ಳೆ ಮಾತು ಬರೆಸು ಅಂತ ಹೇಳಿ, ಅದು ಅದ್ಭುತವಾದ ಶ್ಲೋಕ, ಇದೇ ಛಂದಸ್ಸಲ್ಲಿ ನೀನು ಪೂರ್ತಿ ರಾಮಾಯಣದ ಕಥೆ ಬರಿ ಅಂತ ಹೇಳ್ತಾರೆ. ಬಹಳ ಚಂದದ ಕಥೆ ಇದು. ಆ ಛಂದಸ್ಸಲ್ಲೇ ರಾಮಾಯಣದ ಕಥೆ ಬರಿ ಅಂತ ಹೇಳಿದಾಗ ಇವರಂತ ರೆಡಿ ಇಲ್ಲ, ಅದು ಬರ್ಕೊಂಡು ಹೋಗ್ತೀನಿ ಅಂತ ಅನ್ಕೊಂಡು ಅಷ್ಟು ಹೇಳಿ ಒಂದು ಮಾತನ್ನು ಹೇಳ್ತಾರೆ. ಬ್ರಹ್ಮ ಹೇಳೋದು ಬಹಳ ಚೆನ್ನಾಗಿದೆ. ಎಷ್ಟು ದೊಡ್ಡ ಕವನ ಆಗ್ತದೆ ಇದು, ಕಾವ್ಯ ಆಗ್ತದೆ ಅಂದ್ರೆ, ಯಾವ ಸ್ವಸ್ಥಂತಿ ಗ್ರಹ್ಯ ಸರಿತಶ್ಚ ಮಹಿತಲೆ ಯಾವದ್ ರಾಮಾಯಣ ಕಥಾ ಲೋಕೇಶು ಪ್ರಚರಿಷ್ಯತಿ. ನೋಡಪ್ಪ, ನೀನು ರಚಿಸಿದಂಥ ರಾಮಾಯಣ ಕಾವ್ಯ ಇದೆಯಲ್ಲ, ಶಾಶ್ವತವಾಗಿರುವಂಥದ್ದು. ಎಲ್ಲಿವರೆಗೂ ಪರ್ವತಗಳಿರ್ತಾವೋ, ಎಲ್ಲಿವರೆಗೂ ನದಿಗಳಲ್ಲಿ ನೀರು ಹರಿತಾ ಇರ್ತದೋ ಅಲ್ಲಿವರೆಗೂ ನಿನ್ನ ರಾಮಾಯಣ ಸ್ಥಿರವಾಗಿರ್ತದೆ. ಅಷ್ಟೇ ಅಲ್ಲ, ನೀನು ಕೂಡ ಶಾಶ್ವತವಾಗಿರ್ತೀಯ. ನನ್ನ ಲೋಕಗಳಲ್ಲಿ ಮೂರು ಲೋಕಗಳಲ್ಲೂ ನೀನು ಅಡ್ಡಾಡ್ತಾ ಇರ್ತೀಯ, ಯಾವತ್ತಿಗೂ ನಿನ್ನ ಹೆಸರು ಶಾಶ್ವತವಾಗಿರ್ತದೆ ಅಂತ ವರ ಕೊಟ್ಟು ಬ್ರಹ್ಮದೇವರು ಹೋಗ್ತಾರೆ, ಮಾಯ ಆಗ್ಬಿಡ್ತಾರೆ. ಬ್ರಹ್ಮ ಮಾಯ ಆದ ಮೇಲೆ ವಿಚಿತ್ರ ಅನ್ಸ್ಬಿಡುತ್ತೆ ಅವರಿಗೆ, ಕಲ್ಪನಾತೀತ ವೇಗದಲ್ಲಿ ಆದಂತಹ ಘಟನೆಗಳು ಎರಡು. ಹಾಗೆ ಇದೇನಪ್ಪ ಬಾಯಲ್ಲಿ ಶ್ಲೋಕ ಬಂದ್ಬಿಡುತ್ತಲ್ಲ ಇದು ಮಾನಿಷಾದ ಅಂತ. ಅದನ್ನ ವ್ಯಾಖ್ಯಾನಕಾರ ತುಂಬಾ ಚೆನ್ನಾಗಿ ಹೇಳ್ತಾರೆ, ಅದು ಶಾಪ ಅಲ್ಲ ಅದು ಅಂತ, ಸ್ತೋತ್ರ ಆಗ್ಬಿಡ್ತು ಅಂತ. ಹೇಗೆ? ಮಾ ನಿಷಾದ, ಹೇ ನಿಷಾದ, ನೀನು ಆ ಕಾಮಮೋಹಿತವಾದ ಪಕ್ಷಿಗಳಲ್ಲಿ ಒಂದನ್ನು ಕೊಂದಿದ್ದೀಯಾ, ಆದ್ದರಿಂದ ನೀನು ಜಾಸ್ತಿ ಬದುಕಬೇಡ ಅಂತ ಹೇಳಿದ್ದು ಮಂಗಳಕರವಾದ ಶ್ಲೋಕ ಹೆಂಗಾಯ್ತಿದು ಅದನ್ನ ಹೇಳ್ತಾರೆ. ಹೇಗೆ ಅರ್ಥ ಹೇಗಿದೆ ಅಂದ್ರೆ ಬೇರೆ ಅರ್ಥ. ಮಾ ನಿಷಾದ, ಮಾ ನಿಷಾದ ಸಪರೇಟ್ ಮಾಡಬಾರ್ದು. ಮಾ ಅಂದ್ರೆ ನೆಗೆಟಿವ್ ಆಗ್ಬಿಡುತ್ತೆ. ಮಾ ನಿಷಾದ ಒಂದೇ ಪದ ಬಳಸಿದ್ರೆ, ಒಂದು ಮಾನುಷ ಬಳಸಿದ್ರೆ ಲಕ್ಷ್ಮೀ ದೇವಿಗೆ ಆಶ್ರಯನಾದ ಮಹಾವಿಷ್ಣುವೇ ಅಂತ ಅರ್ಥ. ಲಕ್ಷ್ಮಿಗೆ ಆಶ್ರಯ ಅಂತ ಮಹಾವಿಷ್ಣುವೇ, ತ್ವಂ ಅಂದ್ರೆ ನೀನು, ಶಾಶ್ವತಿ ಅಂದ್ರೆ ಶಾಶ್ವತವಾದ, ಅಸಂಖ್ಯಾತವಾದ, ಸಮಾಹ ಅಷ್ಟು ವರ್ಷಗಳವರೆಗೆ ಪ್ರತಿಷ್ಠಾಂ ಕೀರ್ತಿಯನ್ನು ಪಡೆದೆ, ಆಗಮ ಪಡೆದೆ. ಯಾಕ್ ಎತ್ ಅಂದ್ರೆ ಯಾಕಂದ್ರೆ ಕ್ರೌಂಚ ಮಿಥುನಾತ್ ಆ ಕುಟಿಲರಾದ ರಾಕ್ಷಸ ದಂಪತಿಗಳಲ್ಲಿ, ಅದು ಎರಡು ತಗೋಬೇಕು ನಾವು. ರಾಕ್ಷಸ ದಂಪತಿಗಳು ಯಾರು? ರಾವಣ ಮಂಡೋದರಿ. ಆ ಕುಟಿಲರಾದ ರಾಕ್ಷಸ ದಂಪತಿಗಳಿದ್ದಾರಲ್ಲ ರಾವಣ ಮಂಡೋದರಿಯೊಳಗೆ, ಅದರಲ್ಲಿ ಕಾಮಮೋಹಿತ ಯಾರು, ಕಾಮವಶದಿಂದ ತಪ್ಪು ಮಾಡಿದಂಥ ಏಕಂ ಅಂದ್ರೆ ಒಬ್ಬನಾದ ರಾವಣನನ್ನ ಅವಧಿ ಸಂಹಾರ ಮಾಡಿರುವೆ. ನೋಡಿ ಹೇಗಿದೆ ಅದೇ ಶ್ಲೋಕನೇ. ಒಂದು ಕಡೆಗೆ ಬೇಡ, ನೀನು ಕಾಮಮೋಹಿತವಾದ ಪಕ್ಷಿಯನ್ನು ಕೊಂದಿದ್ರಿಂದ ನೀನು ಜಾಸ್ತಿ ದಿವಸ ಬದುಕಬೇಡ ಅಂತ ಹೇಳಿದ್ದು ಅದು ಶಾಪ ಅನ್ನೋ ಹಂಗ ಅನ್ಸಿದ್ರೆ, ಇನ್ನೊಂದು ಲಕ್ಷ್ಮಿಗೆ ಆಶ್ರಯನಾಗಿರುವಂತಹ ಮಹಾವಿಷ್ಣುವೇ, ಕುಟಿಲನಾದಂಥ ರಾಕ್ಷಸರಲ್ಲಿ ಕಾಮಮೋಹಿತನಾದಂಥ ರಾವಣನನ್ನು ಕೊಂದದ್ರಿಂದ ನೀನು ಶಾಶ್ವತವಾದ ಪ್ರತಿಷ್ಠೆಗೆ ಕಾರಣನಾಗುತ್ತಿ ಅಂತ ಹೇಳ್ದಂಗೆ ಹೊಗಳಿಕೆ ಆಯ್ತು. ಅಂದ್ರೆ ಒಂದೇ ಶ್ಲೋಕ ಹೇಗ ಎರಡಾಗ್ತದೆ. ವಾಲ್ಮೀಕಿಗಳು ಆಶ್ಚರ್ಯಪಟ್ಟು ಆಶ್ಚರ್ಯಪಟ್ಟು, ನೋಡಪ್ಪ, ನಿನ್ನ ಈ ವಾಣಿಯಿಂದ ರಾಮಾಯಣವನ್ನು ಶಾಶ್ವತ ಮಾಡು ಅಂತ ಹೇಳಿ ಹೋದ ಮೇಲೆ ಇನ್ನೊಂದು ವರ ಕೊಟ್ಟ ಬ್ರಹ್ಮ ಹೋಗ್ಬೇಕಾದ್ರೆ. ಈಗ ನಿನಗೆ ರಾಮಾಯಣ ಬರೀಬೇಕಾದ್ರೆ ವಿಷಯ ಗೊತ್ತಿರ್ಬೇಕಲ್ವಾ? ಅದೇ ಕಾಲಕ್ಕೆ ನೀನು ಬದುಕಿರ್ಬಹುದು, ರಾಮನ ಬಗ್ಗೆ ಕೇಳಿರ್ಬಹುದು, ಆದ್ರೆ ಅಂತರಂಗದಲ್ಲಿ ಮಾತಾದ ವಿಷಯಗಳಲ್ಲಿ ಹೆಂಗ್ ಗೊತ್ತಾಗ್ತದೆ ನಿನಗೆ? ಅದಕ್ಕೆ ಬ್ರಹ್ಮ ವರ ಕೊಟ್ಟದ್ದೇನು ಅಂದ್ರೆ, ಇನ್ನು ಮುಂದೆ ನಿನ್ನ ಕಣ್ಣು ಮುಂದೆ ಇಡೀ ರಾಮಾಯಣ ಮತ್ತೊಮ್ಮೆ ನಡೆದಂಗೆ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಅವರು ಏಕಾಂತದಲ್ಲಿ ಮಾತಾಡಿದಂಥ ಮಾತುಗಳು ನಿನಗೆ ಗೋಚರ ಆಗ್ತದೆ. ಅಷ್ಟೇ ಅಲ್ಲ, ಅವರ ಮನಸ್ಸಿನಲ್ಲಿ ಬಂದ ವಿಚಾರ ಕೂಡ ನಿನಗೆ ಗೊತ್ತಾಗುತ್ತೆ. ರಾಮ ಏನ್ ಅಂದ್ಕೊಂಡ, ದಶರಥ ಏನ್ ಅನ್ಕೊಂಡ, ಕೈಕೇಯಿ ಏನ್ ಅನ್ಕೊಂಡ್ಲದ್ ಕೂಡ ನಿನಗೆ ಗೊತ್ತಾಗತ್ತೆ. ಅದೆಲ್ಲ ನೋಡ್ಕೊಂಡು ಬರಿ. ಯಾಕೆ ಬರಿಬೇಕು ಅಂದ್ರೆ, ನೀನು ಬರೆದದ್ದು ಇತಿಹಾಸ, ಕಥೆ ಅಲ್ಲ, ವಾಸ್ತವ ಅದು. ನಿನಗೆ ಅದು ಹೇಗೆ ನಡೀತೋ ಹಾಗೆ ಕಾಣಿಸುತ್ತೆ, ಅದನ್ನೇ ಬರೀ ನೀನು. ಆದ್ದರಿಂದ ಇದು ಬಹುದೊಡ್ಡ ಗ್ರಂಥ ಆಗ್ತದೆ. ರಾಮನಿಗೆ ಏನ್ ಗೊತ್ತಿತ್ತೋ ಅದು ನಿನಗೂ ಗೊತ್ತಾಗತ್ತೆ, ಸೀತೆಗೆ ಏನ್ ಗೊತ್ತಿತ್ತೋ ನಿನಗೂ ಗೊತ್ತಿದೆ, ಲಕ್ಷ್ಮಣ ಏನ್ ಅನ್ಕೊಂಡ ಕೂಡ ಗೊತ್ತಾಗತ್ತೆ ನಿನಗೆ. ಇದೆಲ್ಲವನ್ನೂ ನೀನು ಬರೆದಾಗ ಇದೊಂದು ಶಾಶ್ವತವಾದ ಗ್ರಂಥ ಆಗ್ತದೆ. ಈ ಗ್ರಂಥ ಸರ್ವ ಪೂಜ್ಯ ಆಗ್ತದೆ, ಇದೊಂದು ವೇದದ ಒಂದು ಭಾಗ ಆಗ್ತದೆ ಅಂತ ಅನ್ನೋ ಮಾತನ್ನ ಬ್ರಹ್ಮ ಹೇಳ್ತಾನೆ. ಬ್ರಹ್ಮನೇ ಇದು ವೇದದ ಭಾಗ ಆಗ್ತದೆ ಅಂದಮೇಲೆ ರಾಮಾಯಣವನ್ನು ಇದುವರೆಗೂ ನಾವು ಒಂದು ವೇದದ ಒಂದು ಭಾಗ ಅಂತ ಕಲ್ಪನೆ ಮಾಡಿ ತಗೋತೀವಿ. ಈ ವಾಲ್ಮೀಕಿ ರಾಮಾಯಣದ ವಿಶೇಷ ಅಂದ್ರೆ, ಒಂದು ಸಲ ವಾಲ್ಮೀಕಿ ರಾಮಾಯಣ ಪೂರ್ತಿ ಓದಿದ್ರೊಳಗೆ 3 ಸಲ ರಾಮಾಯಣ ಕೇಳ್ದಂಗೆ ಆಗತ್ತೆ ನಿಮಗೆ. ಮೊದಲು ನಾರದರು ಹೇಳಿದ್ರು, ಪೂರ್ತಿ ರಾಮಾಯಣ, ಸಂಕ್ಷಿಪ್ತ ರಾಮಾಯಣ ಹೇಳಿದ್ರು. ಈ ಎರಡನೇ ಸಲ ಈ ಮೂರನೇ ಸರ್ಗದಲ್ಲಿ ಹಾಗೆ ಬರ್ತದೆ. ಇವ್ರು ಕಾಣಿಸ್ತಲ್ಲ ಎಲ್ಲ, ವಾಲ್ಮೀಕಿಗಳಿಗೆ ಎಲ್ಲವೂ ಕಾಣಿಸ್ತು, ಏನೇ ನಡೆದಿದೆ ಹಾಗೆ ಅಂತ ಬರೆಯೋಕ್ ಶುರು ಮಾಡಿದ್ರು. ಅಲ್ಲಿ ಮತ್ತೆ ಮೂರನೇ ಸರ್ಗದಲ್ಲಿ ಪೂರ್ತಿ ರಾಮಾಯಣ ಬರುತ್ತೆ. ಅಲ್ಲಿಂದ ಶುರುವಾಗಿ ರಾಮ ವನವಾಸಕ್ಕೆ ಹೋಗಿದ್ದು, ವಾಪಸ್ ಬಂದದ್ದು, ಪಟ್ಟಾಭಿಷೇಕ ಆದದ್ದು, ಅದು ಎಲ್ಲಿವರೆಗೂ ಬರುತ್ತೆ. ಅಲ್ಲಿ ಬಂದು ಸ್ವಲ್ಪ ಮುಂದೆ ಬರ್ತದೆ, ಮೂರನೇ ಸರ್ಗದವರೆಗೂ ಬಂದು, ಮೂರನೇ ಸರ್ಗ ಮುಗಿಯೋ ಹೊತ್ತಿಗೆ ಅವನು ಬಂದು ಕೊನೆಗೆ ಎಲ್ಲ ವಾನರ ಸೇನೆಯನ್ನ ಸಂತೋಷ ಪಡಿಸ್ತಾನೆ. ಮಾಡಿ ಮುಂದೆ ಆಗುವಂತಹದ್ದನ್ನು ಸ್ವಲ್ಪ ಧಾರಣೆ ಇಡ್ತಾರೆ. ಮುಂದೆ ಆಗುವಂತಹದ್ದೇನು ಧಾರಣ ಮಾಡಬೇಕಾದದ್ದು? ರಾಮ ಬಂದ, 11,000 ವರ್ಷ ಚಕ್ರವರ್ತಿಯಾಗಿದ್ದ. ಆಮೇಲೆ ಒಂದು ಯಾವುದೋ ಮಾತಿಗೋಸ್ಕರ ಸೀತೆಯನ್ನು ಪರಿತ್ಯಾಗ ಮಾಡಬೇಕಾಯ್ತು, ಅಲ್ಲಿವರೆಗೂ ಮಾತು ಬರುತ್ತೆ. ಅದು ಮೂರನೇ ಸರ್ಗ ಅಲ್ಲಿ ನಿಂತ್ಕೊಂಡ್ಬಿಡ್ತು. ಮೂರನೇ ಸರ್ಗ ಮುಗಿದ ಮೇಲೆ ನಾಲ್ಕನೇ ಸರ್ಗ ಶುರು ಆಗುತ್ತೆ.